ನಮಸ್ಕಾರ ಕರ್ನಾಟಕ, ನಮಸ್ಕಾರ ಬೆಂಗಳೂರು. ನಾವಿವತ್ತು ಬೆಂಗಳೂರಿನ ಬಾಪೂಜಿ ನಗರದಲ್ಲಿದ್ದೇವೆ. ಸೊ ಏನು ಪಿತೃಪಕ್ಷ ನಮ್ಮ ಒಂದು ಮಹಾಲಯ ಅಮಾವಾಸ್ಯೆ ಇದೆ. ಸೊ ಹಿನ್ನೆಲೆಯಿಂದಾಗಿ ಆಲ್ ಓವರ್ ಸ್ಟೇಟ್, ದೇಶಾದ್ಯಂತ ಮತ್ತೆ ರಾಜ್ಯಾದ್ಯಂತ ಎಲ್ಲ ಕಡೆನೂ ಹಿರಿಕರನ್ನ, ನಮ್ಮ ಪೂರ್ವಜರನ್ನ ನೆನೆಸುವ ನಿಟ್ಟಿನಲ್ಲಿ ಮತ್ತೆ ಅವ್ರಿಗೆ ಒಂದು ಊಟ ಹಾಕುವಂತ ಒಂದು ಸಂಪ್ರದಾಯ ಸಂಸ್ಕಾರ ತುಂಬಾ ವರ್ಷದಿಂದ ನಡ್ಕೊಂಡ್ ಬಂದಿರುವಂತ ಈ ಒಂದು ಮಹಾಲಯ ಅಮಾವಾಸ್ಯೆ. ಸೊ ಮಹಾಲಯ ಅಮಾವಾಸ್ಯೆಯ ವಿಶೇಷವಾಗಿ ನಾವು ಒಂದು ವಿಶೇಷ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ವಿಶೇಷವಾಗಿ ನಾನ್ ವೆಜ್ ಪ್ರಿಯರಿಗೆ ಮಟನ್ ಅಂದ್ರೆ ತುಂಬಾ ತುಂಬಾ ಜನಕ್ಕೆ ಇಷ್ಟ. ಆ ನಿಟ್ಟಿನಲ್ಲಿ ಬಾಪೂಜಿ ನಗರದಲ್ಲಿ ತುಂಬಾ ಹಳೆಯ ಒಂದು ಅಂಗಡಿ ಪಾಪಣ್ಣ ಮಟನ್ ಅಂಗಡಿ, ತುಂಬಾ ಹಳೆಯ ಏರಿಯಾ, ತುಂಬಾ ಹಳೆಯ ಅಂಗಡಿ ಕೂಡ ಅಂತಾನೆ. ಎರಡು ಅಂಗಡಿ ಕೂಡ ನೋಡ್ಬೋದು. ಇದು ಹಳೆಯ ಅಂಗಡಿ ಮತ್ತೆ ಇವಾಗ ಇದು ಹೊಸ ಅಂಗಡಿ. ಎರಡು ಅಂಗಡಿಲೂ ಅಷ್ಟೇ ಸುಮಾರು ಬೆಂಗಳೂರು ಅಷ್ಟು ತುಂಬಾ ಕಡೆ ಮಟನ್ ಹೋಗೋದು ಅಂದ್ರೆ ಸಪ್ಲೈ ಬಂದು ಇಲ್ಲಿಂದಾನೇ ಹೋಗುತ್ತೆ. ಯಾಕಂದ್ರೆ ಮಟನ್ ಇಲ್ಲಿ ತುಂಬಾ ಫ್ರೆಶ್ ಆಗಿರುತ್ತೆ ಅನ್ನೋ ಒಂದು ವಾಡಿಕೆ ಕೂಡ ಇದೆ. ಬನ್ನಿ ನೋಡೋಣ, ಇಲ್ಲಿ ಮಾತಾಡ್ತೀವಿ.
ಏನಿಲ್ಲ ಸರ್, ಪಾಪಣ್ಣವರು ಮಟನ್ ಸ್ಟಾಲ್ ಅನ್ನೋದು ಈ ನಮ್ಮ ಇಡೀ ಬೆಂಗಳೂರಿಗೆ ಗೊತ್ತು. ನಮ್ಮ ತಂದೆಯವ್ರ ಕಾಲದಿಂದನೂ ಬರ್ತಾ ಇದೀವಿ, ನಮ್ಮ ಕಾಲಕ್ಕೂ ಬರ್ತಾ ಇದೀವಿ, ನೆಕ್ಸ್ಟ್ ನಮ್ಮ ಮಕ್ಳ ಕಾಲಕ್ಕೂ ಬರಲಿ ಅಂತ ಅವ್ರಿಗೂ ತೋರಿಸ್ಕೊಡ್ತಾ ಇದೀವಿ. ಸೊ ಮಟನ್ ಫ್ರೆಶ್ ಆಗಿರುತ್ತೆ, ನಮ್ಮವ್ರ ಮಟನ್ನು ನಾವು ಕಣ್ಮುಂದೆ ಕ್ಲೀನಾಗಿ ಇಷ್ಟು ಹೈಜೀನಾಗಿ ಎಲ್ಲರೂ ನೀವು ನೋಡಿದ್ದೀರಾ? ಎಲ್ಲೂ ನೋಡೋಕೆ ಸಾಧ್ಯ ಇಲ್ಲ. ಇದೊಂದೇ ಜಾಗದಲ್ಲಿ ನೀವು ಹೈಜೀನಾಗಿ ತೂಕಕ್ಕೆ ತಕ್ಕನಾಗಿ ಮಟನ್ ನಿಮಗೆ ಕೇಳಿದ ಮಟನ್ ಕೊಡ್ತಾರೆ ಅವರು. ಸೊ ಇದೇ ಸ್ಪೆಷಾಲಿಟಿ ಇಲ್ಲಿ ಸರ್.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಅಲ್ಲಿ ನಾನು ಆಲ್ಮೋಸ್ಟ್ 30-40 ವರ್ಷದಿಂದ ಬರ್ತಾ ಇದೀವಿ ಸರ್.
ತಂದೆ ಕಾಲದಿಂದ.
ಹೌದು, ನಮ್ಮ ತಂದೆ ಕಾಲದಿಂದ ನೋಡ್ತಾ ಇದ್ದೇನೆ.
ಯಾವ ಏರಿಯಾ?
ನಾವು ಇಲ್ಲೇ ಶ್ರೀನಗರದವರು ಸರ್. ಫಸ್ಟ್ ಕ್ಲಾಸ್ ಮಟನ್ ಇದೆ, ಬಂದು ತೊಗೊಂಡೋಗಿ ಎಲ್ಲರೂ.
ಯಾವ್ದು ಕೇಳ್ತಾರೆ ಅದು ಕೊಡ್ತಾರೆ. ಅರ್ಧ ಕೆಜಿ ಆದರೂ ಸರಿ, 1 ಕೆಜಿ ಆದರೂ ಸರಿ, ಯಾವ್ದಾದ್ರು ಕೊಡ್ತಾರೆ.
ಓಕೆ. ಬೆಂಗಳೂರಿನ ಪಾಪಣ್ಣ ಮಟನ್ ಸ್ಟಾಲ್ ಅಂದ್ರೆ ಎಲ್ಲರಿಗೂ ಚಿರಪರಿಚಿತ. ಹಳಬ್ರು ಅವ್ರ ಸರ್ನ ಕರ್ಕೊಂಡು ಓನರ್ ಯಾವ ಊರು? ಗೌರಿಬಿದನೂರು, ಮಾಗಡಿ ಗೌರಿಬಿದನೂರು.
ಪಾಪಣ್ಣರ ಅಂಗಡಿ ಅಂದರೆ ಇಲ್ಲೇನು ವಿಶೇಷ ಅಂದರೆ ಬರೀ ನಾಟಿ ಮರಿ, ಪಕ್ಕ ಹಳ್ಳಿ ಕಡೆಯಿಂದ ತರೋವಂಥ ಮಟನು. ಈ ಮಟನ್ ಥರ ಟೇಸ್ಟು ಎಲ್ಲೂ ಬರಲ್ಲ. ಬೇರೆ ಕಡೆ ತಗೊಂಡ್ರೆ ಈ ಬನ್ನೂರು ಕುರಿ ಕುಯ್ತಾರೆ, ಇದೆಲ್ಲ ನಾಟಿ ಮರಿ ಅಂತ ಹೇಳ್ತಾರೆ, ಅವೆಲ್ಲ ಸುಳ್ಳು ಹೇಳ್ತಾರೆ. ಇಲ್ಲಿ ಒಂದೇ ಮೀಡಿಯಮ್ ಲೆವೆಲ್ಲು ಮಟನ್ ಕೊಡ್ತಾರೆ, ಒಳ್ಳೆ ಮಟನು. ಯಾವುದೇ ಥರದನ್ನು ಈ ಮಿಕ್ಸ್ ಮಾಡೋದು, ಮೋಸ ಮಾಡೋದು ಆ ಥರ ಏನೂ ಇಲ್ಲ. ಅದರಿಂದ ಎಲ್ಲಿಂದ ಎಲ್ಲಿವರೆಗೂ ಹೋದರೂ ಪಾಪಣ್ಣ ಅಂಗಡಿಗೆ ಹೋಗ್ಬೇಕು ಅಂತ ನಮ್ಮ ಜನಗಳು ಇಲ್ಲಿ ಬಂದು ಈ ಟೇಸ್ಟ್ಗಾಗಿ ಇಲ್ಲಿ ಬರೋದು. ನಾಟಿ ಮರಿ ನಾವು ಹೆಚ್ಚು ಕಮ್ಮಿ ನಾನು ಇಲ್ಲೊಂದು 35 ವರ್ಷದಿಂದ ನಾವು ಇಲ್ಲೇ ಇರೋದು, ಅವಳಳ್ಳಿಲಿ.
ನೀವು ಎಷ್ಟು ವರ್ಷದಿಂದ ಬರ್ತೀರಿ?
ಅವಳಳ್ಳಿಯಿಂದ ಇಲ್ಲಿಗೆ ಬರೋದು ನಾವು. ಅವಾಗ್ಲಿಂದ ಒಂದು ಅರ್ಧ ಕೆಜಿ ತಗೊಳ್ಳಿ ಇಲ್ಲಿಗೆ ಬಂದು ತೊಗೊಂಡೋಗ್ತೀವಿ ನಾವು. ಈ ಅಂಗಡಿ ಒಂದು ಬಿಟ್ಟರೆ ಬೇರೆ ಎಲ್ಲೂ ನಾವು ಹೋಗಲ್ಲ ಸರ್. ಅದಕ್ಕಾಗಿ ನಾವು ಇಲ್ಲಿ ಬಂದಿರ್ತೀವಿ. ಈಗ ನಮ್ಮ ಹುಡುಗನ್ನ, ನಮ್ಮ ಫ್ರೆಂಡ್ ಇವರು, ಅವ್ರನ್ನ ಹೊಸಕೇಳಿಂದ ಕರ್ಕೊಂಬಂದಿದ್ದೀನಿ, ಇಲ್ಲಿ ಬಾ, ಅಲ್ಲೆಲ್ಲೂ ತಗೋಬೇಡ ಅಂತ ಹೇಳಿ, ಅದಕ್ಕೆ ಇಲ್ಲಿ ಬಂದಿದ್ದೀನಿ.
ಇನ್ನೊಂದು ಏನು ಅಡ್ವರ್ಟೈಸ್ ಇಲ್ಲ ಮತ್ತು ಬಾಯಿಂದ ಬಾಯಿಗೆ ಹರಡಿ ದೊಡ್ಡ ಮಟ್ಟದಲ್ಲಿ ಫೇಮಸ್ ಆಗಿರುವಂತ ಒಂದು ಅಂಗಡಿ ಅಂತಾನೆ ಹೇಳ್ಬೋದು. ಸುಮಾರು ಒಂದು ಮಾರ್ನಿಂಗ್ ಅಲ್ಲಿ ಸಂಡೇ ಒಂದು 100ರಿಂದ 200, 200, 250 ಮರಿಗಳು ರೆಗ್ಯುಲರ್ ಆಗಿ ಒಂದು ಸೇಲ್ ಆಗುವಂತ ಒಂದು ಅಂಗಡಿ ಅಂತಾನೆ ಹೇಳ್ಬೋದು. ವಿಶೇಷವಾಗಿ ಗುಣಮಟ್ಟ ಕ್ಲೆನ್ಲಿನೆಸ್ಗೆ ಹೆಚ್ಚು ಆದ್ಯತೆ ನೀಡಿರುವ ರೀಸನ್ಗಾಗಿ ಕಸ್ಟಮರ್, ಗ್ರಾಹಕರು ಎಲ್ಲರೂ ತುಂಬಾ ಇಷ್ಟಪಟ್ಟು ಅವ್ರ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್, ರಿಲೇಟಿವ್ಸ್ಗೆ ಎಲ್ಲ ಕಡೆನೂ ಇದನ್ನೇ ಅವರು ಮೌತ್ ಟು ಮೌತ್ ಪ್ರಚಾರ ಮಾಡೋ ಮುಖಾಂತರ, ಅದ್ರ ಬಗ್ಗೆ ಹೇಳುವ ಮುಖಾಂತರ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಉದ್ಯಮನ ಬೆಳೆಸುವ ನಿಟ್ಟಿನಲ್ಲಿ ಕೆಲಸಗಳು ಕೂಡ ಆಗ್ತಾ ಇದೆ.
ದೇವರಾಜ್ ಅಂದ್ಬಿಟ್ಟು ಇವರು ಚಿಕ್ಕದ್ರಿಂದ ಪರಿಚಯ ನನಗೆ. ಆವಾಗ 15 ವರ್ಷ ಇತ್ತು, ಇವಾಗ ನನಗೆ 65 ವರ್ಷ. ಆವಾಗ ನಾನು ಚಿಕ್ಕ ಹುಡುಗನಲ್ಲಿದ್ದಾಗ 35 ರೂಪಾಯಿ ಇತ್ತು ಕೆಜಿ, ಇವತ್ತು 850 ಇದೆ. ಆದರೆ ಬೆಂಗಳೂರಿಗೆ ನಂಬರ್ 1 ನಾನು ನೋಡಿದ ಮಟ್ಟಿಗೆ.
ಏನ್ ಹೆಸರು ಸರ್?
ಇವ್ರ ಹೆಸರು ಪಾಪಣ್ಣ ಅಂತ.
ನೀವೇನ್ ಜಾಸ್ತಿ ಇಲ್ಲಿ ಏನ್ ಲೈಕ್ ಮಾಡ್ತೀರಾ ಮಟನ್?
ಮಟನ್
ಅವಾಗಿಂದ 40 ವರ್ಷದಿಂದ ಬರ್ತಾ ಇದೀರಾ ಅಂಗಡಿಗೆ?
ಬರ್ತಾ ಇದೀವಿ. ಅವಾಗ ಚಿಕ್ಕದಾಗಿತ್ತು ಅಂಗಡಿ, ಇಂಪ್ರೂವ್ ಆಗಿದ್ದಾರೆ. ಬೆಂಗಳೂರಿಗೆ ನಂಬರ್ 1 ನಾನು ತಿಳಿದ ಮಟ್ಟಿಗೆ. ಇವತ್ತೆಲ್ಲ 40 ವರ್ಷದ ನೋಡ್ತಾ ಇದ್ದೀನಿ.
ಏನು ನಾವು ಬನ್ನೂರ್ ಮಟನ್, ಮನ್ನೂರ್ ಕುರಿ ಅಂತ ಏನ್ ಹೇಳ್ತೀವೋ ಆ ನಿಟ್ಟಿನಲ್ಲಿ ಒಂದು ತುಂಬಾ ಫ್ರೆಶ್ನೆಸ್ ಆಗಿರುವಂತ ಒಂದು ಮಟನ್ ನೀವು ನೋಡ್ಬೋದು. ಆ ಪೀಸಸ್ ವೈಸ್ ಆಗ್ಬೋದು, ಆ ಫ್ರೆಶ್ನೆಸ್ ನಿಮ್ಗೆ ನೋಡ್ತಿದ್ದೀರಾ, ಡೆಲಿಷಿಯಸ್ ಆಗಿದೆ ಅಂತಾನೆ ತುಂಬಾ ಜನ ಇಲ್ಲಿ ಬಂದು ತುಂಬಾ ರೆಗ್ಯುಲರ್ ಕಸ್ಟಮರ್ಸ್ ಬಳಸ್ತಿರೋರೆಲ್ಲ ಹೇಳ್ತಾರೆ. ಸರ್, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ, ಏನ್ ಅನ್ಸುತ್ತೆ ನಿಮ್ಗೆ? ಯಾವ ಊರು, ಯಾವ ಏರಿಯಾ,
ನಮ್ಮ ಹೆಸರು ರವಿಕುಮಾರ್ ಅಂತ.
ಯಾವ ಏರಿಯಾ ಸರ್?
ಸರ್, ನಾವು ಕೆಂಗೇರಿಯಿಂದ ಬರ್ತಾ ಇರೋದು.
ಕೆಂಗೇರಿ.
ನಾವು ಇಲ್ಲೇ ಇದ್ದಿದ್ದು. ಸೊ ಸುಮಾರು ವರ್ಷದಿಂದ ಇಲ್ಲೇ ತಗೊಳ್ಳೋದು.
ಇಲ್ಲೇ ಎಷ್ಟು ವರ್ಷದಿಂದ ನೀವು ಇಲ್ಲಿ ಮಟನ್ ಖರೀದಿ?
ಸುಮಾರು ವರ್ಷ ಸರ್, ಒಂದು 10-15 ವರ್ಷದಿಂದ ತಗೊಳ್ತೀವಿ.
15 ವರ್ಷದಿಂದ regular customer, Every Sunday.
ಹಾಂ, regular. ಹಾಂ, ಸಂಡೇ.
ಏನ್ ಜಾಸ್ತಿ ಮಟನ್ ಏನು ನಿಮ್ಗೆ ಲೈಕ್ ಆಗುತ್ತೆ?
ಮಟನ್ ಎಲ್ಲ ಇಷ್ಟ, ಅಂದರೆ ಮೀನ್ಸ್ ಮಟನ್ ಚೆನ್ನಾಗಿ ಕೊಡ್ತಾರೆ, ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ, ಚರ್ಬಿ ಎಲ್ಲ ಚೆನ್ನಾಗಿರುತ್ತೆ.
ಮಿಕ್ಸ್ ಟೈಮ್ ಬರ್ತಾ ಇದ್ದೀರಾ? ಎಷ್ಟು ವರ್ಷದಿಂದ?
ಸರ್, ನಾವು ರೆಗ್ಯುಲರ್ ಬರ್ತಾ, ನಾವು 15 ವರ್ಷದಿಂದ ಬರ್ತಾ ಇದ್ದೀವಿ.
15 ವರ್ಷದಿಂದ ಬರ್ತಾ ರೆಗ್ಯುಲರ್ ಆಗಿ.
15 ವರ್ಷದಿಂದ ಬರ್ತಾ ಇದ್ದೀವಿ. ರೆಗ್ಯುಲರ್ ಎವ್ರಿ ಸಂಡೇ ಬರ್ತೀವಿ, ಕಂಪಲ್ಸರಿ.
ಏನ್ ಎವ್ರಿ ಸಂಡೇ ಮಟನ್
ನಮ್ಮದು Srinagar, Srinagar PS college.
okay. ಈಗ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್?
ನಾವೆಲ್ಲ 20 ಇಯರ್ಸಿಂದ ಬರ್ತಾಯಿದ್ದೀವಿ ಇಲ್ಲೇ ಮಟನ್.
20 ಇಯರ್ಸ್ ಇಂದ ಇಲ್ಲೇ ಮಟನ್ ತಗೊಳ್ಳಿ
ಹೇಳಿ ಸರ್, ಏನು ವಿಶೇಷತೆ ಮಟನ್?
ವಿಶೇಷ ಏನಿಲ್ಲ, ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ, ನಾಟಿ ಮರಿ ಕುಯ್ತಾರೆ, ಅದಕ್ಕೋಸ್ಕರ ನಾವು ಕಂಪಲ್ಸರಿ ಇಲ್ಲೇ ಬರ್ತೀವಿ.
Regular Sundays.
Regular, Every Sunday miss ಇಲ್ಲ. ಒಂದೊಂದು ಸರಿ 2 ಡೇಸ್ ವೀಕ್ಲಿ. ಯಾವಾಗ.
ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ರೆಗ್ಯುಲರ್ ಕಸ್ಟಮರ್ಸ್ ಸುಮಾರು 20, 30, 40 ವರ್ಷಗಳಿಂದ, ಸುಮಾರು ವರ್ಷದಿಂದ ಇಲ್ಲಿ ಮಟನ್ ಪರ್ಚೇಸ್ ಮಾಡ್ತಾ ಇದ್ದಾರೆ. ಮತ್ತೆ ಆ ರೆಗ್ಯುಲರ್ ಕಸ್ಟಮರ್ಸ್ ದೊಡ್ಡ ಮಟ್ಟದಲ್ಲಿದೆ. ಸೊ ಆಲ್ಮೋಸ್ಟ್ ಇಲ್ಲಿ ಸ್ಥಳೀಯವಾಗಿ ಮಾತಾಡಿರುವಂತ ಕೆಲವರು ಕಸ್ಟಮರ್ಸ್ ಹೇಳುವ ಒಂದು ಅಭಿಪ್ರಾಯದಲ್ಲಿ 15, 20, 30 ವರ್ಷವರೆಗೂ ಆಲ್ಮೋಸ್ಟ್ ಅಲ್ಲಿಂದನೂ ಖರೀದಿ ಮಾಡ್ತಾ ಇದ್ದಾರೆ. ಸರ್, ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು ಒಂದು 20 ವರ್ಷದಿಂದ ತಗೊಳ್ತಾ ಇದ್ದೀನಿ ರೆಗ್ಯುಲರ್.
ರೆಗ್ಯುಲರ್ ಇಲ್ಲಿ
ಇಲ್ಲಿ ವಿಶೇಷತೆ ಏನಂದರೆ ಇಲ್ಲಿ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಮೆಟೀರಿಯಲ್ಲು. ಬಟ್ ಏನಂದರೆ ನಾವೇನು ಕೇಳ್ತೀವೋ ಅದ್ರ ಅಷ್ಟೇ ಆದರೂ ಕರೆಕ್ಟಾಗಿ ಕೊಡ್ತಾರೆ, ತೂಕ ಮೋಸ ಇಲ್ಲ, ಮತ್ತು ಒಳ್ಳೆ ಮಟನ್ ಕೊಡ್ತಾರೆ.
ಸರ್ವಿಸ್ ಎಲ್ಲ ಹೇಗೆ?
ಸರ್ವಿಸ್ ಎಲ್ಲ ತುಂಬ ಚೆನ್ನಾಗಿದೆ, ಹೈಜೆನಿಕ್ ಆಗಿದೆ. ಇಲ್ಲಿ ಹೈಜೆನಿಕ್ಕೋಸ್ಕರ ಇಲ್ಲಿ ಬರೋದು.
ಅವ್ರದ್ದೇನು ಮೂಳೆ ಪೀಸು, ಬೋನ್ ಪೀಸು, ನಾವೇನು ನಲ್ಲಿ ಮೂಳೆ, ಕೆಲವ್ರಿಗೆ ನಲ್ಲಿ ಮೂಳೆ ಅಂತೆಲ್ಲ ಇಷ್ಟ ಇರುತ್ತೆ. ಬೋನ್ ಪೀಸಸ್ ಇಂದ ಇಡ್ಬೋದು, ಕೈಮಾ, ಎಲ್ಲಾ ತರ ಪಾರ್ಟ್ಸ್, ಸ್ಪೇರ್ ಪಾರ್ಟ್ಸ್ ಇಂದ ಹಿಡಿದು ಎಲ್ಲಾ ತರ ಸಿಗತ್ತೆ ನಿಮ್ಗೆ. ಎಂಟೈರ್ ಬಾಡಿ ಮಟನ್ ಅಲ್ಲಿ ಏನೇನ್ ಇರುತ್ತೆ ಎಲ್ಲ ಸಿಗತ್ತೆ ನಿಮ್ಗೆ. ಲಿವರ್ ಇಂದ ಹಿಡಿದು ಹಾರ್ಟ್, ಬೋಟಿ, ಚರ್ಬಿ ಪೀಸಸ್ ಪ್ರತಿಯೊಂದು ನಿಮ್ಗೆ ಸಿಗತ್ತೆ ಇಲ್ಲಿ. ತುಂಬಾ ಒಂದು ಫ್ರೆಶ್ ಆಗಿರುತ್ತೆ ಆ ಒಂದು. ಮತ್ತೆ ಇನ್ನೊಂದು ಏನಂದ್ರೆ ತುಂಬಾ ಒಂದು ಕ್ಲೆನ್ಲಿನೆಸ್ ನ ಕಾಪಾಡ್ತಾ ಇದ್ದಾರೆ. ನೀಟ್ನೆಸ್, ಕ್ಲೆನ್ಲಿನೆಸ್ ಮತ್ತೆ ಶುಚಿ ರುಚಿ ಅಂತ ನಾವೇನ್ ಹೇಳ್ತೀವಿ ಆ ತರ ಒಂದು ಮಾಡ್ಕೊಂಡು ಬಂದಿರುವಂತ ಒಂದು ಶಾಪು. ಫಸ್ಟ್ ಅದಿತ್ತು, ಇದು ಸೆಕೆಂಡ್. ಈ ಶಾಪ್ ನೀವು ನೋಡ್ತಾ ಇರೋದು ಹೊಸ ಶಾಪ್ ಇದು. ಇದು ತುಂಬಾ ವರ್ಷ ಆಗಿದೆ. ಬಟ್ ಎರಡು ಮಳಿಗೆ ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ಎಂದಿನಂತೆ ಒಂದು ವಹಿವಾಟದಲ್ಲಿ ಇರುತ್ತೆ. ಬನ್ನಿ, ಓನರ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಪಾಸ್.
ಸೊ ಏನು ಮಟನ್ ಅಂಗಡಿ ತುಂಬಾ ಫೇಮಸ್ ಆಗಿರುವಂತ ಪಾಪಣ್ಣ ಮಾಂಸದ ಅಂಗಡಿ, ಅಂದ್ರೆ ಮಟನ್ ಅಂಗಡಿಗೆ ಫೇಮಸ್. ಸುಮಾರು ದಶಕಗಟ್ಲೆ, 3ರಿಂದ 4, 5 ದಶಕಗಟ್ಲೆಯಿಂದ ಏನು ನಮ್ಮ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಆಪೋಸಿಟ್ ರೋಡ್ ಅಲ್ಲಿ ನಮ್ಮ ಒಂದು ಬ್ಯಾಟರಾಯನಪುರ, ಸೊ ಈ ಒಂದು ಹಳೆಯ ಏರಿಯಾದಲ್ಲಿರುವಂತ ಈ ಒಂದು ಮಟನ್ ಸ್ಟಾಲ್. ಸೊ ಮಾಲೀಕರು ಇದ್ದಾರೆ ನಮ್ಮೊಟ್ಟಿಗೆ, ಮಣಿಯವರು. ಸರ್ ನಮಸ್ತೆ, ಆರಾಮ ಸರ್?
ನಮಸ್ತೆ ಸರ್. ಆರಾಮ ಆರಾಮ ಹೇಳಿ ಸರ್.
ಅಮಾವಾಸ್ಯೆ ಶುಭಾಶಯಗಳು.
ಸುಭಾಷ್ 860 ಪ್ರಾರಂಭ ಮಾಡಿದ್ದವರು.
ಓಕೆ, ಹಾ, ಇಲ್ಲೇ ಇತ್ತಲ್ಲ ಅವಾಗಿಂದನೂ ಇದೇ ಅಂಗಡಿ, ಇಲ್ಲೇ
ಆ ಕಾಲದಲ್ಲಿ ನಮ್ಮ ತಂದೆಯವರು ಪ್ರಾರಂಭ ಮಾಡಿದ್ದು. ಇಲ್ಲ, ಇಲ್ಲಿ ಪಕ್ಕದಲ್ಲಿ ಒಂದು ಚಿಕ್ಕದ ಅಂಗಡಿ ಇತ್ತು.
ಚಿಕ್ಕ ಅಂಗಡಿ.
ಈಗ ಮತ್ತೆ ಮಾಡ್ರನ್ ಬರ್ತಾ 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 ಈಗ ಹೊಸದ ದೊಡ್ಡದಾಗಿ ಮಾಡ್ಕೊಂಡಿದ್ದು. 30 ವರ್ಷ ಆಯ್ತು ಇಲ್ಲಿ ಮಾಡಿ. 30
ಅಂದ್ರೆ ಇಲ್ಲಿ ಕಸ್ಟಮರ್ ತಗೊಂಡಾಗ ಹೇಳಿದ್ರು 15-20 ವರ್ಷದಿಂದ ರೆಗ್ಯುಲರ್ ಆಗಿ ಬರ್ತಾ ಇದೀವಿ. ಸೊ ಆ ತರ ತುಂಬಾ ರೆಗ್ಯುಲರ್ ಕಸ್ಟಮರ್ಸ್ ಇದ್ದಾರೆ. ಮತ್ತೆ ನೀವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ, ಏನು ಇಲ್ಲಿಂದ ಮಟನ್ ಕುರಿಗಳೆಲ್ಲ ಮೇಕೆ?
ನಾವೆಲ್ಲ ಪರ್ಚೇಸಿಂಗ್ ನಾವೇ ಇಟ್ಕೊಂಡಿದ್ದೀವಿ.
ಓಕೆ,
ನಾವೇ ಇಟ್ಕೊಂಡ್ರು ಸೆಲೆಕ್ಟೆಡ್ ಎಲ್ಲ ಎಲ್ಲ ಸೆಲೆಕ್ಟೆಡ್ಡು.
ಸೆಲೆಕ್ಟೆಡ್.
ಅದರಲ್ಲೂ ಸೆಲೆಕ್ಟೆಡ್ಡಲ್ಲಿ ಇಲ್ಲಿ ಕುಯ್ದ ನಂತರ ಯಾರ್ಯಾರು ಯಾವ ಯಾವ ರೀತಿ ಬೇಕು, ಒಬ್ಬೊಬ್ರಿಗೆ ಒಂಥರ.
ಓಕೆ,
ಕೆಲವರು ತುಂಬ ಟೆಂಡರ್ ಬೇಕು, ಸ್ವಲ್ಪ ಮೀಡಿಯಮ್ ಇರಬೇಕು, ಕೆಲವರಿಗೆ ಬೋನ್ ಕಡಿಮೆ ಇರಬೇಕು, ಮತ್ತು ಕೆಲವರಿಗೆ ಇರಬೇಕು.
ಹೆವಿ ಇರಬೇಕು.
ಈ ರೀತಿ ಯಾರ್ಯಾರು ಯಾವ್ದು ಬೇಕು ಅದರಲ್ಲೂ ಸೆಲೆಕ್ಟ್ ಮಾಡಿ ಕೊಡ್ತೇವೆ. ಅದರಿಂದ ನಮ್ಮದು ಸ್ವಲ್ಪ ಯಾವಾಗಲೂ ಇರ್ತೇವೆ.
ರೆಗ್ಯುಲರ್ ಆಗಿ ಎಷ್ಟು ಸೇಲ್ ಆಗುತ್ತೆ ಸರ್ ನಿಮ್ಗೆ?
ಸೇಲು ಇಲ್ಲಿ ನೋಡಿ, ಅಮಾವಾಸ್ಯೆ ಹಬ್ಬ ಹುಣ್ಣಿಮೆ ಬಂದಾಗ ಜೋರಾಗಿರುತ್ತೆ.
ಓಕೆ,
ಅದೇ ಕೆಲವು ಹಬ್ಬ ಬಂದಾಗ ಏನು ಸೇಲ್ಸೇ ಇರೋದಿಲ್ಲ, ರಜಾ ಮಾಡಬೇಕು, ಆ ರೀತಿ ಇರುತ್ತೆ. ನಮ್ಮಲ್ಲಿ ಇರ್ತಕ್ಕಂಥ ಇಲ್ಲಿ ಮಿಕ್ಸಡ್ ಎಲ್ಲ ಒಂದೇ ಇರೋರು. ಹಿಂದೂಗಳ ಹಬ್ಬ ಬಂದ ತಕ್ಷಣ ಇಲ್ಲಿ ಯಾವುದು ಏನು ಇರೋದಿಲ್ಲ. ಅಂದರೆ ಅದೇ ರೀತಿ ಏನಾದರೂ ಉಗಾದಿ ಹಬ್ಬ, ಪಿತೃಪಕ್ಷ ಈ ಥರ ದೊಡ್ಡದಾಗಿ ಏನಾದರೂ ಹಬ್ಬಗಳು ಬಂದಾಗ ನಾವು ಮೇಂಟೈನ್ ಮಾಡೋಕ್ಕಾಗೋದಿಲ್ಲ, ಅಷ್ಟೊಂದು ಬಿಸ್ನೆಸ್ ಇರುತ್ತೆ.
ಸೊ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ ಸರ್ ಗ್ರಾಹಕರಿಗೆ, ಏನ್ ಹೇಳಿ
ಗ್ರಾಹಕರಿಗೆ ನಾವು ಈ ಮಾಲ್ಯ ಅಮಾವಾಸ್ಯೆದು ಶುಭಾಶಯ ಕೋರಬೇಕು ಒಂದು.
ಶುಭಾಶಯ ತಿಳಿಸಿ?
ಎರಡನೇದು, ಯಾವಾಗಲೂ ಅವ್ರು ನಾವು ಋಣಿಯಾಗಿದ್ದೇಬೇಕು.
ಅಂದ್ರೆ ಸರ್ ಕ್ಲೆನ್ಲಿನೆಸ್ ನೀಟಾಗಿ ಮಾಡ್ತಾರೆ ಎಲ್ಲ, ತುಂಬಾ ಜನ ಎಲ್ಲೂ ಒಂದು ಕಂಪ್ಲೇಂಟ್ಸ್ ಇಲ್ಲ ಕಸ್ಟಮರ್ಸ್ ಅಲ್ಲಿ. ಆ ಒಂದು ಕಸ್ಟಮರ್ ಸ್ಯಾಟಿಸ್ಫಿಕೇಶನ್ ನೀವು ಅವಾಗಿಂದ ಕೊಡ್ತಾ ಬರ್ತಾ ಇದ್ದೀರಾ.
ಹೌದೌದು.
ಸೊ ಹೇಗೆ ಇದೆಲ್ಲ ಹೇಗೆ ಮೇಂಟೆನೆನ್ಸ್ ಹೆಂಗೆ ಸರ್?
ಈಗ ಯಾವ ಯಾವ ರೀತಿ ಆಧುನಿಕವಾಗಿ ಹೋಗ್ತಾ ಇದೆ ಅದೇ ರೀತಿ ನಾವು ಒಂದೊಂದು ಬದಲಾವಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದರಿಂದ ಹೋಗ್ತಾ ಇದ್ದೆ. ಮೊದಲಿದ್ದಂಗೆ ನಾವೂ ಇಲ್ಲ. ಮೊದಲು ಚಿಕ್ಕ ಅಂಗಡಿ ಇತ್ತು, ಸ್ಲಾಟ್ರ್ ಒಂದು ಕಡೆ ಮಾಡ್ತಿದ್ದು. ಈಗ ಒಂದು ಅಂಗಡಿ ಅಲ್ಲಿ ಮಾಡೋದು ಎದುರುಗಡೆ. ಆ ತದನಂತರ ಈಗ ಒಂದು 5-6 ವರ್ಷ ಆಯಿತು, ಇದು ಡಿಮಾನಿಟೇಷನ್ ಆದಾಗ ಇಲ್ಲೊಂದು ಪ್ರಾರಂಭ ಮಾಡ್ಕೊಂಡು ಅಲ್ಲಿ ಕಟ್ ಮಾಡಿಸ್ಕೊ, ಇದು ವೆಯ್ಟ್ ಮಾಡಿಸ್ಕೊಂಬರೋದು, ಇಲ್ಲಿ ಕಟ್ ಮಾಡಿ ತೊಗೊಂಡು ಹೋಗೋದು, ಆ ರೀತಿ ಎಲ್ಲ ವ್ಯವಸ್ಥೆ. ಗ್ರಾಹಕರಿಗೆ ಯಾವ್ಯಾವ ರೀತಿ ವ್ಯವಸ್ಥೆ ಬೇಕು ಅದೆಲ್ಲ ಮಾಡ್ತಾಯಿದ್ದೀವಿ.
ಎಲ್ಲೆಲ್ಲಿಂದ ಬರ್ತಾರೆ ಸರ್ ಎಲ್ಲ ಕಸ್ಟಮರ್ಸ್?
ಭಾಳ ಅದು ಬೆಂಗಳೂರಲ್ಲಿ ಮೂಲೆ ಮೂಲೆಯಿಂದನೂ ಬರ್ತಾರೆ.
ಓಕೆ, ಅಂದ್ರೆ ಮೇನ್ ಬೆಂಗಳೂರಿಗೆ ಪಾಪಣ್ಣ ಅವರು ಅಂದ್ರೆ ಮಟನ್ ಅಂಗಡಿ ಎಲ್ಲ
ಹಾಂ, ಭಾನುವಾರ ಏನಾಗುತ್ತೆ ಅಂತ ಹೇಳಿದ್ರೆ ಎಲ್ಲ ಫ್ರೀ ಇರ್ತಾರೆ. ಇದಕ್ಕೋಸ್ಕರ ಒಂದು ಅವರು ಇದಾಗಿ ಮೀಸಲಾಗಿ ಇಡ್ತಾರೆ. ಬೆಳಗ್ಗೆನೇ ಬಂದು ತೊಗೊಂಡೋಗ್ಬಿಡ್ತಾರೆ. ನಮ್ಮ ಬೆಳಗ್ಗೆ 6 ಗಂಟೆಗೆ ಪ್ರಾರಂಭ ಆಗ್ಬಿಡ್ತದೆ ವ್ಯಾಪಾರ.
ಬೆಳಗ್ಗೆ 6 to ಎಷ್ಟು ಗಂಟೆವರೆಗೂ ಇರುತ್ತೆ?
ಒಂದು 6:30 7 evening up to 8 8 ಗಂಟೆವರೆಗೂ ಇರ್ತಾರೆ.
7 evening 6 7 8 ಗಂಟೆವರೆಗೂ.
ಆದರೆ ಏನೇ ಆದರೂ ಬೆಳಗ್ಗಿನ ವ್ಯಾಪಾರ ಸಂಜೆ ಇರೋದಿಲ್ಲ.
ಓಕೆ,
ಟ್ರಾಫಿಕ್ ಜಾಸ್ತಿ ಆಗ್ಬಿಡುತ್ತೆ, ಬಂದು ಹೋಗ್ಲಿಕ್ಕೆಲ್ಲ. ಮಧ್ಯಾಹ್ನ ಊಟಕ್ಕೆ ಫ್ರೀ ಇದ್ದಾಗ, ಗೌರ್ಮೆಂಟ್ ಹಾಲಿಡೇಸ್ ಇದ್ದಾಗಂತೂ ಸ್ವಲ್ಪ ಜೋರಾಗೇ ಇರುತ್ತೆ. ಯಾವುದೇ ಗೌರ್ಮೆಂಟ್ ಹಾಲಿಡೇ ಇದ್ದು ಜೋರಾಗಿರುತ್ತೆ ವ್ಯಾಪಾರ.
ಸರ್, ಎಲ್ಲಿ ಸರ್ ಬೆಂಗಳೂರು ಅಂಗಡಿ ಹೆಸರು
ನಮ್ಮದು ಇಲ್ಲಿ ಸರ್ ಗಾಳಿ ಆಂಜನೇಯ ದೇವಸ್ಥಾನ ಆಪೋಸಿಟಲ್ಲಿ ಒಂದು 200 ಅಡಿ ಅಂತರದಲ್ಲಿದೆ. ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂದ್ಗಡೆನೇ ಇದೆ. ಡೆಡ್ ಎಂಡ್ ಬಂದು ಲೆಫ್ಟಲ್ಲಿ.
ಮಣಿಯವರ ಒಂದು ಮಾತು ವಿಶೇಷವಾಗಿ ಮಣಿಯವರು ಅವ್ರ ತಂದೆ ಕಾಲ, ಅವ್ರ ತಂದೆ ಪಾಪಣ್ಣ ಅವರು ಈ ಒಂದು ಮಟನ್ ಉದ್ಯಮನ ಸ್ಟಾರ್ಟ್ ಮಾಡುದು ಸುಮಾರು 50 ವಸಂತಗಳಿಂದ ನಿರಂತರವಾಗಿ ಒಂದು ಸರ್ವಿಸ್ ನೀಡುವ ನಿಟ್ಟಿನಲ್ಲಿ, ಮತ್ತೆ ಮಟನ್ ಆಲ್ಮೋಸ್ಟ್ ಗುಣಮಟ್ಟ ಮಟನ್, ಅದೇ ಕ್ವಾಲಿಟಿ, ಅದೇ ಸರ್ವಿಸ್ ದೊಡ್ಡ ಮಟ್ಟದಲ್ಲಿ ಆಲ್ ಓವರ್ ಬೆಂಗಳೂರು ಪ್ರಖ್ಯಾತಿ ಹೊಂದಿರುವಂತ ಒಂದು ಮಳಿಗೆ ಅಂತಾನೆ ಹೇಳ್ಬೋದು. ಸೊ ನೀವು ಒಂದ್ಸತಿ ಆದ್ರೂ ಬಂದು ಭೇಟಿ ನೀಡಿಲ್ಲ ಅಂದ್ರೆ, ಒನ್ ಟೈಮು ಬಂದಿಲ್ಲ ಅಂದ್ರೆ, ಸೊ ಕೂಡಲೇ ಬನ್ನಿ, ಒಂದ್ಸತಿ ಭೇಟಿ ನೀಡಿ, ನೀವು ಇಲ್ಲಿ ರೆಗ್ಯುಲರ್ ಕಸ್ಟಮರ್ ಆಗ್ತೀರಾ ಅಂತ ಅವರು ಹೇಳ್ತಾರೆ. ಮತ್ತೆ ಇಲ್ಲಿ ಸ್ಥಳೀಯವಾಗಿ ಜನರ ಮೆಚ್ಚುಗೆಗೆ ಪಾತ್ರವಾಗಿರುವಂತ ಒಂದು ಅಂಗಡಿ ಅಂತಾನೆ ಹೇಳ್ಬೋದು. ಸೊ ಗುಣಮಟ್ಟ ಒಂದು ಮಟನ್ನು, ಶುಚಿ ರುಚಿ, ಕ್ಲೆನ್ಲಿನೆಸ್ಗೆ ಹೆಸರುವಾಸಿಯಾಗಿರುವಂತ ಒಂದು ಸ್ಟಾಲ್ಸ್ ಅಂತಾನೆ ಹೇಳ್ಬೋದು. ಫಸ್ಟು ಒಂದು ಸಣ್ಣ ಅಂಗಡಿ ಇತ್ತು ಅವರ ತಂದೆ ಪಾಪಣ್ಣವರು ಮಾಡಿದಾಗ, ಅದಾದ್ಮೇಲೆ ಅವ್ರ ಮಗ ಅವರು ಅದನ್ನ ಇಂಪ್ರೂವ್ಮೆಂಟ್ ಮಾಡುವ ಮುಖಾಂತರ ಎರಡನೇ ಅಂಗಡಿ ಆಯ್ತು. ಎರಡರಿಂದ ಇಲ್ಲಿ ಮೂರು ಅಂಗಡಿವರೆಗೂ ನೀವು ನೋಡ್ತಾ ಇದ್ದೀರಾ. ಎರಡು ದೊಡ್ಡ ಅಂಗಡಿಗಳು ಇವಾಗ ಸ್ಟಾರ್ಟ್ ಆಗಿದೆ, ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಸೊ ನೀವು ಭೇಟಿ ನೀಡಿ ನೀಡಿ. ಇದಾಗಿತ್ತು ಇವತ್ತಿನ ವಿಶೇಷ ವರದಿ ಸಿಟಿ ರೌಂಡ್ಸ್ ಕಾರ್ಯಕ್ರಮದಲ್ಲಿ. ನಮಸ್ತೆ.